ಬೆಂಗಳೂರು ಜನರಿಗೆ ಮತ್ತೊಂದು big big shock. Auto meter minimum charge ಏರಿಕೆಯಾಗಿದೆ. ಆಟೋ ಪ್ರಯಾಣದ ಮಿನಿಮಮ್ ದರ 36 ರೂಪಾಯಿಗೆ ಏರಿಕೆಯಾಗಿರುವಂಥದ್ದು. ಸಿಲಿಕಾನ್ ಸಿಟಿ ಜನರಿಗೆ ಮತ್ತೊಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಆಟೋ ಮೀಟರ್ ಮಿನಿಮಮ್ 30ರಿಂದ 36 ರೂಪಾಯಿಗೆ ಏರಿಕೆಯಾಗಿದೆ. ಬೆಂಗಳೂರಲ್ಲಿ ಈಗ ಮಿನಿಮಮ್ ದರ 30 ರೂಪಾಯಿ ಇತ್ತು, ಚಾಲ್ತಿಯಲ್ಲಿತ್ತು. ಆದ್ರೆ ಈಗ 36 ರೂಪಾಯಿಗೆ ಏರಿಕೆಯಾಗಿದೆ. ಈಗ 6 ರೂಪಾಯಿ ಏರಿಕೆ ಮಾಡಿದಂಥ ಬೆಂಗಳೂರು ಜಿಲ್ಲಾಧಿಕಾರಿ. ಆಟೋ ಪ್ರಯಾಣದ ಮಿನಿಮಮ್ ದರ 36 ರೂಪಾಯಿಗೆ ಏರಿಕೆಯಾಗಿದ್ದು, ನಂತರದ ಪ್ರತಿ ಕಿಲೋಮೀಟರ್ಗೆ 18 ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಈ ಹಿಂದೆ ಪ್ರತಿ ಕಿಲೋಮೀಟರ್ಗೆ 15 ರೂಪಾಯಿ ನಿಗದಿ ಮಾಡಲಾಗಿತ್ತು. ಈಗ ಬೆಂಗಳೂರು ಡಿಸಿ ದರ ಹೆಚ್ಚಿಸಿದ್ದಾರೆ. ಡಿಸಿ ಜಗದೀಶ್ ಈ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಪರಿಷ್ಕೃತ ದರ ಆಗಸ್ಟ್ 1ರಿಂದ ಜಾರಿಯಾಗಲಿದೆ. 6 ರೂಪಾಯಿ ಏರಿಕೆ ಮಾಡಿದ್ದಾರೆ. ಬೆಂಗಳೂರು ಜನರಿಗೆ ಇದು ಒಂದು ಬಿಗ್ ಶಾಕ್. ಹೆಚ್ಚಾನೆಚ್ಚು ಜನರು ಆಟೋ ಪ್ರಯಾಣವನ್ನೇ ಜಾಸ್ತಿ ಮಾಡ್ತಾರೆ ಬೆಂಗಳೂರಲ್ಲಿ. ಅಂಥದ್ರಲ್ಲಿ ಈ ರೀತಿಯಾಗಿ ಈಗ ಏರಿಕೆಯಾಗಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು ಜನರಿಗೆ. ಬೆಂಗಳೂರಲ್ಲಿ ಮಿನಿಮಮ್ ದರ 30 ರೂಪಾಯಿ ಇದೆ. ಆದರೆ ಆಗಸ್ಟ್ 1ರಿಂದ 36 ರೂಪಾಯಿ ಆಗಲಿದೆ.